ನಮ್ಮ ಜೊತೆ ಇವತ್ತು ನೀರಲು ಜೊತೆಯಲ್ಲಿ ಸೀರಿಯಲ್ನ SalomiDsouza ಅವರಿದ್ದಾರೆ, ಅಂದರೆ ರಚನಾ ಪಟೇಲ್ ಅವರಿದ್ದಾರೆ. ಬನ್ನಿ ಅವ್ರನ್ನ ಮಾತನಾಡಿಸ್ತಾ ಹೋಗೋಣ. Hi madam, ಹೇಗಿದ್ದೀರಾ?
hi, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾವು ಸೂಪರ್ ಆಗಿದ್ದೀವಿ. ಅಂದರೆ ಕನ್ನಡದಲ್ಲಿ ಇದು ಲೀಡ್ ಆಗಿ ಮೊದಲ ಸೀರಿಯಲ್ ಅಂತ ಕೇಳ್ಪಟ್ವಿ, ಹೌದಾ?
ಇಲ್ಲ, ಇದು ನನ್ನ ಲೀಡ್ ಆಗಿ ಎರಡನೇ ಸೀರಿಯಲ್. ನಾನು ಇದಕ್ಕಿಂತ ಮುಂಚೆ ಬೇರೆ ವಾಹಿನಿಯಲ್ಲಿ, ಸಿರಿ ಕನ್ನಡ ಅನ್ನೋ ವಾಹಿನಿಯಲ್ಲಿ ಲೀಡಾಗಿ ಮಾಡ್ತಾ ಇದ್ದೆ, ಮರೆತು ಹೋದವರಂತ ಚಾನಲಲ್ಲಿ. ಮರೆತು ಹೋದವರಂತ ಸೀರಿಯಲ್ ಹೆಸರು.
ಸೊ ಈಗ ಕನ್ನಡದಲ್ಲಿ ಅಂದರೆ ಸ್ಟಾರಲ್ಲಿ ನೀರಲು ಜೊತೆಯಲ್ಲಿ ಸೀರಿಯಲಲ್ಲಿ ಮಾಡ್ತಾ ಇದ್ದೀರಾ. ಪ್ರೋಮೋ ಈಗಾಗಲೇ ಸಾಕಷ್ಟು ಮೆಚ್ಚುಗೆನ ಕೂಡ ಪಡ್ಕೊಂಡಿದೆ. ಸೊ ಹೇಗೆ ಬಂತು ಫೀಡ್ಬ್ಯಾಕ್?
ತುಂಬ ಚೆನ್ನಾಗಿದೆ ಫೀಡ್ಬ್ಯಾಕ್. ಇನ್ಸ್ಟಾಗ್ರಾಮಲ್ಲಾಗಲಿ, ನನಗೆ ಪರ್ಸ್ನಲ್ಲಾಗಿ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ಎಲ್ಲ ಹೋದರೆ ಕೆಲವೊಂದು ಶಾಪ್ಸಿಗೆ ಹೋದಾಗ ಕೂಡ ಹೇಳ್ತಾರೆ, ನಾವು ನಿಮ್ಮನ್ನೆಲ್ಲೋ ನೋಡಿದ್ದೀವಿ, ಪ್ರೋಮೋ ನೋಡಿದ್ವಿ ಅಂತ ಹೇಳಿ ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ, ಪ್ರೋಮೋ ಸೀರಿಯಲ್ಗೋಸ್ಕರ ಕಾಯ್ತಾ ಇದ್ದೀವಿ ಅಂತ ಮೆಸೇಜ್ ಬರುತ್ತೆ. ಹೌದು, ತುಂಬ ಖುಷಿ ಆಗುತ್ತೆ.
ಅಂದರೆ ತೆಲುಗುವಲ್ಲೂ ಕೂಡ ಸಾಕಷ್ಟು ಸೀರಿಯಲ್ಗಳನ್ನು ಮಾಡಿದ್ದೀರಾ, ಅಲ್ಲಿ ಒಂದು ಹೆಸರನ್ನ ಕೂಡ ತಗೊಂಡಿದ್ದೀರಾ. ಈಗ ಕನ್ನಡದಲ್ಲೂ ಕೂಡ ಅಟ್ the same time ಮಾಡ್ತಿದ್ದೀರಾ, ಈಗಲೂ ತೆಲುಗುವಲ್ಲಿ ಮಾಡ್ತಿದ್ದೀರಾ?
ಇಲ್ಲ, ಈ ಸೀರಿಯಲ್ ನಾನು ಒಪ್ಕೊಳ್ಳೋವಾಗ ತೆಲುಗು ಸೀರಿಯಲ್ ಮುಗೀತು, ಆದರೆ ನಂತರನೇ ನಾನು ಕನ್ನಡ ಸೀರಿಯಲ್ ಒಪ್ಕೊಂಡಿರೋದು.
ಸೊ ಅಂದರೆ ಕನ್ನಡದಲ್ಲಿ ಅವಕಾಶಗಳು ಸಿಕ್ಕಿರ್ಲಿಲ್ವಾ? ಈ ಹಿಂದೆ ಲೀಡಾಗಿ ಮಾಡೋದಕ್ಕೆ ಸ್ವಲ್ಪ ಟೈಮ್ ಬೇಕಾಯ್ತಾ?
ಅಂದರೆ ನಾನು ತೆಲುಗು ಮಾಡಿದಾಗ ನನಗೆ ಪರ್ಮಿಷನ್ ಇರಲಿಲ್ಲ ಇನ್ನೊಂದು ಸೀರಿಯಲ್ ಮಾಡೋಕ್ಕೆ ಅಂತ. ಸೊ ಆ್ಯಂಡ್ ಇಲ್ಲಿ ಮಾಡಿದರೂ ಕೂಡ ನೆಗೆಟಿವ್ ಲೀಡಾಗಿ ಮಾಡ್ತಾ ಇದ್ದೆ ಹೊರತು ಪಾಸಿಟಿವ್ ಆಗಿ ಮಾಡ್ತಾ ಇರಲಿಲ್ಲ. ಸೊ ಸ್ಟಾರ್ ಸುವರ್ಣದಲ್ಲಿ ಶಿಲ್ಪಾ ಮ್ಯಾಮ್ ಪರ್ಟಿಕ್ಯುಲರ್ ಆಗಿ she'll do the positive for this serial ಅಂತ ಹೇಳಿಬಿಟ್ಟು ಈ ಪಾತ್ರಕ್ಕೆ ಅವರೇ ಸೆಲೆಕ್ಟ್ ಮಾಡಿ, ಅವರೇ ಧರಣಿ ಸರಿಗೆ ಹೇಳಿ ಅವಳನ್ನೇ ತಗೊಳ್ಳಿ ಅಂತ ಹೇಳಿ ಮಾಡಿಸಿರೋದು ಈ ಸೀರಿಯಲ್ಗೆ.
ಈಗಾಗಲೇ ಹಿಟ್ ಸೀರಿಯಲ್ಗಳನ್ನು ಕೊಟ್ಟಿದ್ದಾರೆ ಧರಣಿ ಅವರು, ಹಾಗಾಗಿ ಅವರ ಸೀರಿಯಲಲ್ಲಿ ಮತ್ತೆ ನೀರಲು ಜೊತೆಯಲ್ಲಿ ಹೊಸ ಸೀರಿಯಲಲ್ಲಿ ಕಾಣಿಸ್ಕೊಳ್ಳೋದು ಎಷ್ಟು ಖುಷಿ ಇದೆ?
ಹೌದು. ಮೊದಲನೇದಾಗಿ ಸ್ಟಾರ್ ಸುವರ್ಣದಲ್ಲಿ ಪ್ರಾಜೆಕ್ಟ್ ಸಿಕ್ತು ಅಂತ ಹೇಳಿದಾಗನೇ ಹಿಂದೆ ಮುಂದೆ ಯೋಚನೆನೂ ಮಾಡಿಲ್ಲ. ಓಕೆ, ಆ್ಯಂಡ್ ಡೈರೆಕ್ಟರ್ ಯಾರು ಅಂತ ಒಂದು ಪ್ರಶ್ನೆ ಬಂದಾಗ ಹೇಳಿದ್ರು ಧರಣಿ ಸರ್. ಧರಣಿ ಸರ್ ಅಂದರೆ I have given other look test also ಅವ್ರ ಸೀರಿಯಲ್ಗಳಿಗೆ. ಬಟ್ ಈ ಸೀರಿಯಲಲ್ಲಿ ಅವ್ರದ್ದೇ ಡೈರೆಕ್ಷನ್, ಅವ್ರದ್ದೇ ಪ್ರೊಡಕ್ಷನಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಅದಂತೂ ನಂಗೆ ತುಂಬ ಖುಷಿ ಆಗುತ್ತೆ. ಯಾಕಂದರೆ he is ತುಂಬ ಫೇಮಸ್ ಡೈರೆಕ್ಟರ್. ಅವರು ಕೊಟ್ಟಿರೋದು ಒಂದೆರಡು ಸೀರಿಯಲ್ ಅಲ್ಲ, ಅವ್ರು ತುಂಬ ಸೀರಿಯಲ್ಗಳನ್ನು ಮಾಡಿದ್ದಾರೆ ಇದ್ರ ಮುಂಚೆ. ಸೊ ಈ ಸೀರಿಯಲನ್ನು ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿ ಶೂಟ್ ಮಾಡಿ, ಅವ್ರ ಮೇಕಿಂಗ್ ಸ್ಟೈಲ್ ಆಗಲಿ, ಅವ್ರ ವರ್ಕಿಂಗ್ ಸ್ಟೈಲ್ ಆಗಲಿ ತುಂಬ ಇಷ್ಟ ಆಗುತ್ತೆ. ಎಲ್ಲರೂ ಹೇಳ್ತಾರೆ ಅವ್ರ ಕೋಪಿಷ್ಟ ಹಾಗೆ ಹೀಗೆ ಅಂತ. ಬಟ್ ನಮಗೆ ಹೀಗೆ ಬೇಕು, ನನಗೆ ಈ ಪಾತ್ರ ಹೀಗಾಗಬೇಕು ಅಂತ ಹೇಳಿ ಅದನ್ನು ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿ ನಮ್ಮ ಹತ್ರ ಆ್ಯಕ್ಟ್ ಮಾಡಿಸ್ತಾ ಇದ್ದಾರೆ. ಯಾಕಂದರೆ ನನಗೆ ಕನ್ನಡ ಸ್ವಲ್ಪ ಬ್ಯಾರಿಯರ್ ಆಯಿತು. ಯಾಕಂದರೆ ಮಂಗಳೂರು ಕನ್ನಡ ಮಾತಾಡೋದು ನಾನು, ಇಲ್ಲಿ ಕನ್ನಡ ಅಷ್ಟೊಂದು ಅಂದರೆ ಫ್ಲೂಯೆನ್ಸಿ ಇಲ್ಲ. ಸೊ ಇವಾಗಲೂ ಅಲ್ಲಲ್ಲಿ ಮಿಸ್ಟೇಕ್ ಆಗುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಸಾರಿ. ಅವರು ನನಗೆ ಏನಾದರೂ ಕನ್ನಡ ಕರೆಕ್ಷನ್ ಇದ್ದರೆ ಇಮಿಡಿಯೇಟಾಗಿ ಹೇಳ್ಕೊಡ್ತಾರೆ, ಅಲ್ಲಲ್ಲೇ ಕರೆಕ್ಷನ್ ಮಾಡ್ತಾರೆ. ಆ್ಯಂಡ್ ಈ ಪಾತ್ರ ಎಲ್ಲಾದರೂ ಸ್ವಲ್ಪ ನಾನು ಪಾತ್ರದಿಂದ ಹೊರಗಡೆ ಬಂದೆ ಅಂತ ಆದರೆ ಇಮಿಡಿಯೇಟಾಗಿ ಹೇಳಿ, ಇಲ್ಲ ನೀನು ಸಾಫ್ಟು, ಯಾಕಂದರೆ ಪರ್ಸ್ನಲ್ ಲೈಫಿಗೆ ಸ್ವಲ್ಪ ಬಂದುಬಿಡುತ್ತಲ್ವ, ಲೈಕ್ ನೋ ನೀನು ಸಾಫ್ಟು, ಸಾಫ್ಟಾಗೇ ಮಾತಾಡ್ಬೇಕು, ನೀನು ಯಾರ ಮೇಲೂ ಕಿರ್ಚಲ್ಲ, ಯಾರ ಮೇಲೂ ಕೂಗಾಡಲ್ಲ. ಅವ್ರು ಹೇಳ್ಕೊಟ್ಟು ತುಂಬ ಚೆನ್ನಾಗಿ ಹೇಳ್ಕೊಟ್ಟು ಆ್ಯಕ್ಟ್ ಮಾಡಿಸ್ತಾ ಇದ್ದಾರೆ.
ಈಗ ರಜನಿ ಅವರು ಇದರಲ್ಲಿ ಸ್ವಲ್ಪ ವಿಲನಿಶ್ ಶೇಡಲ್ಲಿ ಕೂಡ ಕಾಣಿಸ್ಕೊಂಡಿದ್ದಾರೆ. ಅವರು ಈ ಹಿಂದೆ ಅಮೃತ ವರ್ಷಿಣಿ ಸೀರಿಯಲ್ ಮೂಲಕ ಫುಲ್ ಪಾಪ್ಯುಲಾರಿಟಿ ಆಗಿದ್ರು. ಸೊ ಹೇಗಿದೆ ಅವ್ರ ಜೊತೆ ವರ್ಕ್ ಮಾಡೋದೆಲ್ಲ?
ತುಂಬ ಅಂದರೆ ತುಂಬ ಫ್ರೆಂಡ್ಲಿ ಅವರು. ತುಂಬ ಸಾಫ್ಟ್ ನೇಚರ್, ಚೆನ್ನಾಗಿ ಮಾತಾಡ್ತಾರೆ. ತುಂಬ ಅಂದರೆ ಒಂದು ಬಾಂಡಿಂಗ್ ಚೆನ್ನಾಗಿದೆ. ಲೈಕ್ ಸೀರಿಯಲ್ ಸೆಟ್ ಆಗಲಿ ನಾನು ತುಂಬ ಜಾಸ್ತಿ ಯಾರ ಹತ್ರನೂ ಮಾತಾಡಲ್ಲ, ಬಟ್ ಅವ್ರು ಇವಾಗ ಕೂತ್ಕೊಂಡು ಮಾತಾಡಬೇಕು ಅಂದರೆ ತುಂಬ ಚೆನ್ನಾಗಿ ಮಾತಾಡ್ತಾರೆ. ಆ್ಯಂಡ್ ಅವ್ರ ಜೊತೆ ವರ್ಕ್ ಮಾಡೋದೊಂದು ಖುಷಿ ಇದೆ. ಎಲ್ಲರೂ ಹೇಳ್ತಾ ಇದ್ರು ಮೊದಲು ನನಗೆ she has attitude, attitude queen ಅವರು ಹಾಗೆ ಹಿಂಗೆ, ಬಟ್ ಆ ರೀತಿ ಏನೂ ಎಕ್ಸ್ಪೀರಿಯನ್ಸ್ ಇಲ್ಲ. ತುಂಬ ಒಳ್ಳೆಯ ಕೋ ಆರ್ಟಿಸ್ಟ್, ಎಲ್ಲ ಕೋ ಆರ್ಟಿಸ್ಟ್ ಹೇಳ್ಬೇಕಂದ್ರೆ ತುಂಬ ಒಳ್ಳೆಯವ್ರು ಸಿಕ್ಕಿದ್ದಾರೆ, ಎಲ್ಲರೂ ಸಪೋರ್ಟಿವ್ ಆಗಿರ್ತಾರೆ.
ಈಗ ನಿಮ್ಮ ಐಡಿಯಲ್ ಅಂತಂದ್ರೆ ಅದು ಊರ್ಮಿಳಾ ದಿವಾನ್ ಅವರು. ಸೊ ನಿಮ್ದೊಂದು ಎರಡು ಪ್ರೋಮೋ ನೋಡಿದ್ರೆ ಸೀರಿಯಲ್ದು, ಒಂದು ಕಾಲೇಜಲ್ಲಿ ಅವ್ರು ಗೆಸ್ಟ್ ಆಗಿ ಬಂದಿರ್ತಾರೆ, ನೀವು ಅದೇ ಕಾಲೇಜಲ್ಲಿ ಓದ್ತಿರ್ತೀರ. ಸೊ ಯಾವ ರೀತಿ ಇರ್ಬೋದು ಕತೆ ಅನ್ನೋದು?
ಅಂದರೆ ಪ್ರೀವಿಯಸ್ ಆಗಿ ಅದೇ ಕಾಲೇಜಲ್ಲಿ ಸ್ಟೂಡೆಂಟ್ ಆಫ್ the year ಆಗಿ ಅವಾರ್ಡ್ ಅವ್ರಿಗೆ ಸಿಕ್ಕಿರುತ್ತೆ. ಸೊ ಅವ್ರ ಸ್ಕೋರನ್ನು ಯಾರೂ ಬೀಟ್ ಮಾಡಿರಲ್ಲ. ಸೊ ನನ್ನ ನೇಮ್ ಏನಾಗಿರುತ್ತೆ ಅಂದರೆ ನಾನು ಅವ್ರ ಥರ ಆಗಬೇಕು. So she is my role model. At one point of time ನಾನು ಅವರನ್ನು ಬೀಟ್ ಮಾಡಿಬಿಡ್ತೀನಿ. ಸೊ ಅವರು ನನ್ನನ್ನು ಹೇಟ್ ಮಾಡೋಕ್ಕೆ ಶುರು ಮಾಡ್ತಾರೆ. She is particularly like ಯಾರೂ ಬೀಟ್ ಮಾಡಬಾರ್ದು ನನ್ನನ್ನು ಅನ್ನೋದು ಅವ್ರಿಗಿರುತ್ತೆ. ಬಟ್ ನಾನು ಸ್ಟೂಡೆಂಟ್ ಆಫ್ the year ಆಗಿ, that is the first ಆ ಪ್ರೋಮೋ ನೋಡಿರ್ಬೋದು. ಅವ್ರು ನನ್ನ ನಾನು ಬೀಟ್ ಮಾಡಿದೆ ಅಂತ ಅವ್ರು ಸಿಟ್ಟಲ್ಲಿ ಅಲ್ಲಿಂದ ಹೋಗ್ತಾರೆ. ಸೊ ಹಾಗೆ ಸ್ಟೋರಿ ಇದೆ.
ಇನ್ನು ಹೀರೋ ಅವ್ರನ್ನ ಕೂಡ ನೀವು ಅದೇ ಸಂದರ್ಭದಲ್ಲಿ ಸೈನ್ ಹಾಕ್ಸ್ಕೊಳಕ್ಕೆ ಅಂತ ಬಂದಾಗ ಮೀಟ್ ಮಾಡ್ತೀರಾ ಅಂತ ನಾವು ಪ್ರೋಮೋ ಅಲ್ಲಿ ನೋಡಿದೀವಿ. ಹೇಗೆ ಪರಿಚಯ ಆಗತ್ತೆ?
ಬಟ್ ನನಗೆ ಗೊತ್ತಿರಲ್ಲ ಆ್ಯಕ್ಚುಲಿ ಸರ್ಟನ್ ಎಪಿಸೋಡ್ಗಳಲ್ಲಿ ಅದು ಅವರ ರಿಲೇಟಿವ್, ಅವ್ರ ಫ್ಯಾಮಿಲಿ ಅಂತ ಗೊತ್ತಿರಲ್ಲ. ನಮ್ಮ ಪರಿಚಯ ಹೊರಗಡೆ ಬೇರೆ ರೀತಿ ಆಗುತ್ತೆ. ಬಟ್ ಹೋಗ್ತಾ ಹೋಗ್ತಾ ನಾನು ಅವ್ರ ಮನೆಗೆ ಆಮೇಲೆ ತುಂಬ ದಿನಗಳಾದ್ಮೇಲೆ ಗೊತ್ತಾಗ್ಬೋದೇನೋ ಗೊತ್ತಿಲ್ಲ, ಅದು ನಮ್ಮ ಡೈರೆಕ್ಟರ್ ಹೇಳಬೇಕು ಅಷ್ಟೇ, ಹೇಗೆ ಅವ್ರ ಪರಿಚಯ ಕಂಟಿನ್ಯೂ ಆಗುತ್ತಾ ಇಲ್ವಾ.
ಈಗ ಆಕ್ಚುಲಿ ಸ್ವಲ್ಪ ಹೇಳಕ್ ಬಂದ್ಬಿಟ್ಟು ಹಂಗೆ.
ಹಾಗೆ ತಿರ್ಗಿಸ್ಬಿಡ್ತೀನಿ, ಹಿಂಗೆ ಹೋದರೆ ಹಿಂಗೆ ಹೋಗ್ಬಿಡ್ತೀನಿ. ಸ್ಟೋರಿ ಎಲ್ಲ ನಾನೇ ರಿವೀಲ್ ಮಾಡಿದರೆ ಸೀರಿಯಲ್ ಯಾರು ನೋಡ್ತಾರಲ್ವಾ?
ಕರೆಕ್ಟ್. ಈಗ ಕೃಷ್ಣ ದಿವಾನ್ ಆಗಿ ಪವನ್ ಅವರು ಮಾಡಿದ್ದಾರೆ. ಈ ಹಿಂದೆ ಏನಾದ್ರು ನೀವು ತೆಲುಗುಲ್ಲಿ ಇಬ್ರು ಸೇರಿ ಏನಾದ್ರು ಪ್ರಾಜೆಕ್ಟ್ ಮಾಡಿದ್ರಾ?
ಇಲ್ಲ, ಬಟ್ ಇದು ಅವ್ರ ಜೊತೆ ಫಸ್ಟ್ ಎಕ್ಸ್ಪೀರಿಯನ್ಸ್. ತುಂಬ ಚೆನ್ನಾಗಿ ಅವ್ರ ಪಾತ್ರ ಕೂಡ ತುಂಬ ಚೆನ್ನಾಗಿದೆ, ಅವರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ. ಪರ್ಸ್ನಲಾಗಿ ನಂದು ಅವ್ರದ್ದು ಅಂತ ಅಷ್ಟೊಂದು ಸೀನ್ಗಳು ನಡೆದಿಲ್ಲ, ಸೊ ಅಷ್ಟೊಂದು ಬಾಂಡಿಂಗ್ ಅಂತ ಇಲ್ಲ. ಹೌದು.
ಓಕೆ.
ಇನ್ನು ನೀರಲು ಜೊತೆಯಲ್ಲಿ ಸ್ಟಾರಲ್ಲಿ ಬಂದಿರೋದು, ನೀವಾಗಲೇ ಖುಷಿ ಇದೆ ಅಂತ ಹೇಳಿದ್ರಿ. ಈಗ ಇನ್ನೇನು 11th ಪ್ರಸಾರ ಕೂಡ ಆಗ್ತಿದೆ. ಮನೆಯಲ್ಲಿ ಹೇಗೆ ರಿಯಾಕ್ಟ್ ಮಾಡಿದ್ರು?
ನಮ್ಮ ಮನೆಯಲ್ಲಿ ಅಂದರೆ ನಾನು ತೆಲುಗು ಮಾಡ್ತಾ ಇದ್ದಾಗ ನನ್ನ ಫ್ಯಾಮಿಲಿಗೆ ಹೇಗಿತ್ತು ಅಂದರೆ ಅವ್ರಿಗೆ ತೆಲುಗು ಬರಲ್ಲ. ಸೊ ನೋಡ್ತಾ ಇದ್ರು ಅಷ್ಟೇ, ಅರ್ಥ ಆಗ್ತಾ ಇರಲಿಲ್ಲ, ಅದೊಂದಿತ್ತು. ವಾಪಸ್ ನಾನು ಕನ್ನಡಕ್ಕೆ ಬರ್ತಾ ಇದ್ದೀನಿ, ಕನ್ನಡ ಮಾಡ್ತಾ ಇದ್ದೀನಿ ಅಂದರೆ ಅವ್ರಿಗೆ ತುಂಬ ಖುಷಿ. ನಮ್ಮ ಅಜ್ಜಿ ಆಗಲಿ, ನಮ್ಮ ಆಂಟಿ ಆಗಲಿ, ಎಲ್ಲರೂ ಹೇಗಂದರೆ ನನ್ನ ಫ್ರೆಂಡ್ಸು 7 o'clock ಯಾವಾಗ 11th, ಅಯ್ಯೋ ಟೆಲಿಕಾಸ್ಟ್ ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ಬೇರೆ ಡೇಟ್ಸ್ ಕೊಟ್ಟಿದ್ರು, ಅದು ಪೋಸ್ಟ್ಪೋಂಡ್ ಆಯಿತು. ಯಾಕೆ ಪೋಸ್ಟ್ಪೋಂಡ್ ಆಯಿತು, ಅಯ್ಯೋ ನಾವು ಸೀರಿಯಲಿಗೆ ಕಾಯ್ತಾ ಇದ್ದೀವಿ, ಆ ರೀತಿ ರಿಯಾಕ್ಷನ್ಸ್ ಇದೆ. ಆ್ಯಂಡ್ ಮೆಸೇಜ್ಗಳು ಹಾಗೆ ಬರ್ತಾ ಇದೆ, ನಾವು ಟೆಲಿಕಾಸ್ಟಿಗೆ ಕಾಯ್ತಾ, ನಾನು ಕಾಯ್ತಾ ಇದ್ದೀನಿ ಟೆಲಿಕಾಸ್ಟಿಗೆ, ನಾನು ನೋಡಬೇಕು ಹೇಗೆ ಬಂದಿದೆ ಸೀರಿಯಲ್ ಅಂತ. ಯಾಕಂದರೆ ನಾವು ನೋಡಿಲ್ಲ, ನಾವು ಆ್ಯಕ್ಟ್ ಮಾಡಿದ್ದೀವಿ, ಔಟ್ಪುಟ್ ಏನು ಬರುತ್ತೆ ಅದು ನೋಡೋದು ಎಕ್ಸೈಟ್ಮೆಂಟ್ ಬೇರೆಯೇ ಇರುತ್ತೆ. So I am eagerly waiting ಅಂತಲೇ ಹೇಳ್ಬೋದು.
ಈಗ ಏನು ಓದಿದ್ದಾರೆ, ಅಂದ್ರೆ ಏನು ಓದಿದ್ದೀರಾ ನೀವು ಅಂತ? ರಚನಾ ಪಾಟೀಲ್ ಬಗ್ಗೆ ಈಗಾಗಲೇ ಒಂದು ಕ್ಲೂ ಇದೆ. ಸೊ ನಿಮ್ಮ ರಿಯಲ್ ಲೈಫಲ್ಲಿ ನೀವು ಏನು ಓದಿದ್ದೀರಾ?
ರಿಯಲ್ ಲೈಫಲ್ಲಿ ನಾನು ಫಸ್ಟ್ ಬೆಂಚು ಅಲ್ಲ, ಅಂದರೆ ನಾಟಿಯೆಸ್ಟ್ ಅಂತ ಹೇಳ್ಬೋದು.
ಫಸ್ಟ್ ಬೆಂಚ್ ಸ್ಟೂಡೆಂಟಾ?
ತೀರಾ ಮಾತಾಡ್ತೀನಿ ಕಾಲೇಜಲ್ಲಿ, ಸ್ಕೂಲಲ್ಲಿ ಅಂತ ಪೇರೆಂಟ್ಸ್ ಅನ್ನು ಕರಿತಾ ಇದ್ರು, ಆ ರೀತಿ ಎಲ್ಲ ಸಿಕ್ಕಾಪಟ್ಟೆ ಆಗೋಗಿದೆ. BCom graduate ಮಾಡಿದ್ದೀನಿ and average student, good score. Yeah, not a topper but good score.
ಅಂದ್ರೆ ಮಿಡಲ್ ಬೆಂಚ್.
ಹಾಂ, ಏನೋ ನೀವು ಹೇಗೆ ಹೇಳ್ತೀರಾ ಹಾಗೆ.
ಓಕೆ. ಅಂದ್ರೆ ಇವಾಗ ಕೃಷ್ಣ ದಿವಾನ್ ತರ ಹುಡ್ಗ ನಿಮ್ ಲೈಫಲ್ಲಿ ಬಂದ್ರೆ ನೀವು ಒಪ್ಕೋತೀರಾ? ಅಂದ್ರೆ ನೀವು ಸಿಂಗಲ್ಲಾ ಏನು?
No comments please.
ಅಂದ್ರೆ ಹೇಳೋದೇ ಇಲ್ಲ. ಹೋಗ್ಲಿ, ಹುಡ್ಗ ಹೇಗಿರ್ಬೇಕು ಅಂತ?
ಹುಡುಗ ಹೇಗಿರಬೇಕು ಅಂದರೆ ಏನಿಲ್ಲ ಪ್ಲೀಸ್.
ಅಂದ್ರೆ ಫುಲ್ ನಾಚ್ಕೋತಿದ್ದೀರಾ ಅಂದ್ರೆ ಯಾರಾದ್ರೂ ಇದಾರಾ?
ಬೇಡ ಪ್ಲೀಸ್, ಇದು ಕಟ್ ಮಾಡಿಬಿಡಿ. ಅಂದರೆ ಪರ್ಟಿಕ್ಯುಲರ್ ಆಗಿ ಹಾಗೆ ಬೇಕು ಹೀಗೆ ಬೇಕು ಅಂತ ಅಲ್ಲ. ಹಾಂ, ಏನೋ ಒಂದು ಪ್ಲೀಸ್, ಏನು ಹೇಳ್ಬೇಕು ಗೊತ್ತಿಲ್ಲ.
ತುಂಬಾ ನಾಚ್ಕೊಂಡ್ರು ಈ ಕ್ವಶನ್ಗೆ. ಅಂದ್ರೆ ಏನಾದ್ರೂ ಇರ್ಬೋದೇನೋ ಇಲ್ವೇನೋ, ನಮಗೂ ಐಡಿಯಾ ಇಲ್ಲ, ಸೊ ಅವರೇ ಹೇಳ್ಬೇಕು. ಈಗ ಕಾಂಪಿಟೇಷನ್ ವರ್ಲ್ಡ್ ಇರೋದ್ರಿಂದ ಸಾಕಷ್ಟು ಸೀರಿಯಲ್ಗಳು ಡೈಲಿ ಬೇಸಿಸ್ ಮೇಲೆ ಬರ್ತಾ ಇದೆ, ಟ್ವಿಸ್ಟ್ ಅಂಡ್ ಟರ್ನ್ಸ್, ಹೀಗೆ ವೀಕ್ಷಕರನ್ನ ಎಂಟರ್ಟೈನ್ ಮಾಡೋದಕ್ಕೆ ಹೇಗೆ ಹೋಲ್ಡ್ ಮಾಡ್ಬೇಕನ್ನೋದು ತುಂಬ ಚೆನ್ನಾಗಿ ತಿಳ್ಕೊಂಡಿದ್ದಾರೆ ಅಂತ. ಈಗ ಹೊಸ ಸೀರಿಯಲ್ ಮೂಲಕ ನೀವು ಬರ್ತಿದ್ದೀರಾ ಅಂತ ಹೇಳಿದಾಗ ಯಾಕೆ ಸೀರಿಯಲ್ನ ಜನ ನೋಡಬೇಕು ಅನ್ನೋದು?
ಯಾಕೆ ಸೀರಿಯಲನ್ನು ಜನ ನೋಡ್ಬೇಕನ್ನೋದಂದರೆ, ತುಂಬ ಇವಾಗ ಆಲ್ಮೋಸ್ಟ್ ಎಲ್ಲರೂ ಸೀರಿಯಲ್ಗಳು ನೋಡ್ತಾರೆ. ಸೊ ಸ್ಟಾರ್ ಸುವರ್ಣದಲ್ಲಿ ತುಂಬ ವಿಭಿನ್ನವಾದ ಸ್ಟೋರಿಗಳನ್ನು ತರ್ತಾ ಇದ್ದಾರೆ. ಈ ಸ್ಟೋರಿ ಅಂತೂ ತುಂಬ ಕುಟುಂಬ ಒಂದು 27 ಆರ್ಟಿಸ್ಟ್ ಸರ್ ಹೇಳ್ದಾಗೆ, ಧರಣಿ ಸರ್ ಹೇಳಿದ್ರು 27 ಆರ್ಟಿಸ್ಟ್ ಟೋಟಲ್, ಒಂದು 4-5 ಮನೆತನ ಇರುತ್ತೆ. ಸೊ ತುಂಬ ವಿಭಿನ್ನವಾದ ಸ್ಟೋರಿ, ಎಲ್ಲ ಕ್ಯಾರೆಕ್ಟರ್ಸು ತುಂಬ ಇಂಪಾರ್ಟೆಂಟ್ ಕ್ಯಾರೆಕ್ಟರ್ಸು, ಒಂದು ಕ್ಯಾರೆಕ್ಟರ್ ಸ್ವಲ್ಪ ಡೌನ್ ಆ ರೀತಿ ಇಲ್ಲ. ತುಂಬ ಚೆನ್ನಾಗಿರೋ ಸೀರಿಯಲ್, ಚೆನ್ನಾಗಿರೋ ಸ್ಟೋರಿ. ಸೊ ನಿಮ್ಗೆಲ್ರಿಗೂ ಖುಷಿ ಆಗುತ್ತೆ ನೋಡಿದ್ರೆ, ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ. ಯಾಕಂದರೆ ನನಗಿಷ್ಟ ಆಗಿದೆ, ನಿಮಗೂ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ ನೋಡಬೇಕು.
Thank you so much, thank you so much. ನೋಡಿದ್ರಲ್ಲ, ಇದಾಗಿತ್ತು ನೇರಲು ಜೊತೆಯಲ್ಲಿ ಹೀರೋಯಿನ್ ಆದಂತಹ ರಚನಾ ಅವ್ರ ಮಾತು. ನೋಡ್ತಾ ಇರಿ guarantee news. ಕ್ಯಾಮ್ರಾ ಪರ್ಸನ್ ಇವರ ಜೊತೆ ಚಂದನ.